ಆಗ ಸರ್ ಸುಮಾರು ಮೂವತ್ತು ಸ್ಥಳಗಳಲ್ಲಿ ಕೆ ಪಿ ಎಮ್ ಇ ಕಾನೂನ್ ಅಡಿಯಲ್ಲಿ ನಾವು ಸರ್ಚ್ ಆ್ಯಂಡ್ ಸೀಜರ್ ಆಪರೇಷನ್ ಮಾಡಿದ್ದೀವಿ ಇದು ಯಾಕೆ ಮಾಡಿದ್ದೀವಿ ಅಂದರೆ ಡರ್ಮಟಾಲಜಿಕಲ್ ಅಸೋಸಿಯೇಷನ್ ಬೆಳಗಾವಿ ಚಾಪ್ಟ್ರಿಂದ ಹಾಗೂ ವಿವಿಧ ವೈದ್ಯರಿಂದ ದೂರುಗಳು ಬಂದಿದ್ದಾವೆ ಏನಂತ ಸಣ್ಣ ಸಣ್ಣ ಅಂಗಡಿಗಳಲ್ಲಿ ಡರ್ಮಟಾಲಜಿಕಲ್ ಟ್ರೀಟ್ಮೆಂಟ್ ಕೊಡ್ತೀವಂತ ಬೋರ್ಡ್ ಹಾಕ್ಕೊಂಡು ಮೆಡಿಕಲ್ ಪ್ರೊಸೀಜರ್ಸ್ ಮಾಡ್ತಾ ಇದ್ದಾರೆ ಉದಾಹರಣೆಗೆ ಪ್ಲಾಸ್ಮಾ ಥೆರಪಿ ಹೇರ್ ಟ್ರಾನ್ಸ್ಪ್ಲಾಂಟ್ ಸರ್ಜರಿ ಹಾಗೂ ಲೇಸರ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ದೂರು ಬಂತು ಇದನ್ನು ನಾವು ಪ್ರಿಲಿಮಿನರಿ ಒಂದು ರಿಪೋರ್ಟ್ ತರಿಸ್ಕೊಂಡು ಎಲ್ಲ ಸ್ಥಳಗಳಲ್ಲಿ ಹೋಗಿ ಪರಿಶೀಲನೆ ಮಾಡಿ ಸರ್ಚ್ ಆ್ಯಂಡ್ ಸೀಸರ್ ಆರ್ಡರ್ವನ್ನು ಡಿ ಸಿ ಅವ್ರ ಮುಖಾಂತರ ಇಶ್ಯೂ ಮಾಡಿಸಿ ನಾವು ಈ ತ ಸರಿಸುವ ಮೂವತ್ತು ತಂಡಗಳಿಂದ ಈ ಸರ್ಚ್ ಆ್ಯಂಡ್ ಸೀಸರ್ ಆಪರೇಷನನ್ನು ಮಾಡಿದ್ದೀವಿ ಇಲ್ಲಿ ಏನೇನು ಎವಿಡೆನ್ಸ್ ಸಿಗ್ತವೆ ಅದನ್ನು ನಾವು ಕೆ ಪಿ ಎಮ್ ಇ ಅಡಿಯಲ್ಲಿ ಏನು ಕೋರ್ಟ್ ಇರುತ್ತೆ ನನ್ನ ಅಧ್ಯಕ್ಷತೆಯಲ್ಲಿ ಅದರಲ್ಲಿ ನಾವು ತೀರ್ಮಾನ ತಗೊಳ್ತೀವಿ ಯಾರ್ಯಾರು ಕಾನೂನು ಬಹಿರಂಗವಾಗಿ ಬಾಹಿರವಾಗಿ ಸಾರಿ ಹಾಗೂ ಬಹಿರಂಗವಾಗಿ ಎಲ್ಲ ಕೆಲಸಗಳನ್ನು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಕೊಡಬೇಕಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೀವಿ ಅಮಾಯಕ ಜನರು ಅವರ ಪ್ರಾಣವನ್ನು ಈ ಥರ ನಾವು ಡೇಂಜರಲ್ಲಿ ಇಡಲಿಕ್ಕೆ ಆಗಲ್ಲ ಸೊ ಅದರಿಂದ ಈ ಕ್ರಮವನ್ನು ವಹಿಸಿದೆ ನಡೀತಾ ಇದ್ದಾರೆ ಬ್ಯೂಟಿ ಪಾರ್ಲರ್ ಇರ್ಬೋದು ನಾವು ಡರ್ಮಾಲಜಿಕಲ್ ಥೆರಪಿ ಕೊಡ್ತೀವಿ ಅಂತ ಹೇಳ್ಬೋದು ಈ ತರ ಇನ್ಸ್ಟಿಟ್ಯೂಷನ್ಸ್ಗೆ ಅವರು ಹೇರ್ ಕಟಿಂಗ್ ಮೇಕಪ್ ಮಾಡ್ಬೋದು ಬಿಟ್ರೆ ಈ ತರ ದೊಡ್ಡ ದೊಡ್ಡ ಸರ್ಜರೀಸ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡಲ್ಲ ಯೂಟ್ಯೂಬ್ ಅಲ್ಲಿ ನೀವು ನೋಡ್ತಾ ಇರ್ಬೋದು ಈ ತರ ಆಗಿ ಇನ್ಫೆಕ್ಷನ್ಸ್ ಆಗಿ ಎಷ್ಟೋ ಜನರು ತೀರ್ಕೊಳ್ತಾ ಇದ್ದಾರೆ ಸೊ ಆ ರೀತಿಯ ಕೆಲಸ ನಮ್ಮ ಜಿಲ್ಲೆನಲ್ಲಿ ಆಗ್ಬಾರ್ದು ಅಂತ ಹೇಳಿ ಆ ದೃಷ್ಟಿಯಿಂದ ಬಹಳ ನಾವು ಒಂದು ನಿರ್ಧಾರ ತಗೊಂಡಿದ್ವಿ ಈ ನಿರ್ಧಾರಕ್ಕೆ ಬದ್ಧರಾಗಿ ನಾವು ಇರ್ತೀವಿ ಸರ್ ಈಗ ಸರ್ ಇನ್ನೊಂದು ಕ್ವಶನ್ ಸಾರ್ವಜನಿಕರಾಗ್ಲಿ ರೈತರು ದೂರು ಕೊಟ್ಟಿದ್ದಾರೆ ಇಲಾಖೆ ಅವರು ಏನು ಮಾಡ್ತಿದ್ದಾರೆ ತಾವು ಸಲಹೆ ಕೊಟ್ಟಿದ್ದಾರೆ ಯಾವ್ದಾರ ಬಗ್ಗೆ ಇದೆ ಇದೇ ವಿಚಾರ ಸಂಬಂಧಪಟ್ಟಿದೆ ರೈತರ ಅಲ್ಲ ದೂರ ಸಾರ್ವಜನಿಕರ ದೂರ ಮೇರೆಗೆ ಏನು ರೇಟ್ ಮಾಡಿ ಅಂತ ಹೇಳಿದ್ರೆ ಇಲ್ಲ ಇಲ್ಲ ಇಲಾಖೆ ನಾನು ಕ್ಲಿಯರ್ಲಿ ಹೇಳಿದ್ದೀನಿ ಇದು ವೈದ್ಯರು ಹಾಗೂ ಡರ್ಮಟಾಲಜಿಕಲ್ ಅಸೋಸಿಯೇಷನ್ ಬೆಳಗಾವಿ ಚಾಪ್ಟರ್ ಇಂದ ದೂರು ಬಂದಿದೆ ವೈದ್ಯರಿಂದ ರೈತರಿಂದ ಸರ್ ಇದು ಬೆಳೆ ಹಾನಿದೊಂದು ಹೇಳ್ಬಿಟ್ಟಿದೆ